ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. MADMAxx ಚಾನಲ್ಗೆ ನಮಸ್ಕಾರ. ಇವತ್ತಿನ ಕತೆ ನೀವು ಎಂದೂ ಅರಿಯದ ಕತೆ, ಎಂದು ಕೇಳಿರದ ಕತೆ ಎಂದು ನಿಮಗೆ ಹೇಳೋಕ್ಕೆ ಇಷ್ಟಪಡುತ್ತೇನೆ. ಅದು ಕುಬೇರರ ಕತೆ. ಶಿವನ ಆಶೀರ್ವಾದದಿಂದ ಕುಬೇರನು ಸಂಪತ್ತಿನ ಅಧಿಪತಿಯಾಗುವ ಕಥೆಯು ರೋಚಕವಾಗಿದೆ ಮತ್ತು ಪುರಾಣಗಳಲ್ಲಿ ಎರಡು ಮುಖ್ಯ ಕಾರಣಗಳು ಇದಕ್ಕೆ ಸಂಬಂಧಿಸಿವೆ. ಮೊದಲನೆಯದು ಹಿಂದಿನ ಜನ್ಮದ ತಪ್ಪು ಮತ್ತು ಪಶ್ಚಾತ್ತಾಪ. ಇದು ಹೆಚ್ಚು ಪ್ರಚಲಿತವಿರುವ ಕತೆ. ಕುಬೇರನು ತನ್ನ ಹಿಂದಿನ ಜನ್ಮದಲ್ಲಿ ಗುಣನಿಧಿ ಎಂಬ ಹೆಸರಿನ ಬಡ ಬ್ರಾಹ್ಮಣನಾಗಿದ್ದನು. ಆತ ಬಡತನದಿಂದ ಕಂಗೆಟ್ಟು ಜೀವನ ನಿರ್ವಹಣೆಗಾಗಿ ಕಳ್ಳತನದ ಮಾರ್ಗ ಹಿಡಿದನು. ಒಮ್ಮೆ ಮಹಾಶಿವರಾತ್ರಿಯಂದು ಕಳ್ಳತನ ಮಾಡಲು ಶಿವನ ದೇವಾಲಯವನ್ನು ಪ್ರವೇಶಿಸಿದನು. ದೇವಾಲಯದೊಳಗೆ ಕತ್ತಲಿದ್ದ ಕಾರಣ ಏನನ್ನು ಕಾಣದೆ ದೀಪವನ್ನು ಬೆಳಗಿಸಲು ಪ್ರಯತ್ನಿಸಿದನು. ಕಳ್ಳತನದ ಉದ್ದೇಶದಿಂದಲೇ ಆದರೂ ಆತ ಶಿವನ ಮುಂದೆ ದೀಪ ಬೆಳಗಿಸಿ ಆರಾಧನೆಯಲ್ಲಿ ಭಾಗಿಯಾದಂತೆ ಆಯಿತು. ಈ ಕಾರ್ಯವು ಅವನ ಉದ್ದೇಶ ಏನೇ ಇದ್ದರೂ ಶಿವನಿಗೆ ಪ್ರೀತಿಪಾತ್ರವಾಯಿತು. ಈ ಕಾರ್ಯದಿಂದಲೇ ಗುಣನಿಧಿಯು ಮರುಜನ್ಮದಲ್ಲಿ ವೈಶ್ರವಣ, ಅಂದರೆ ಕುಬೇರನ ಇನ್ನೊಂದು ಹೆಸರು, ಎಂದು ಜನಿಸಿ ಅಪಾರ ಸಂಪತ್ತು ಮತ್ತು ಶಿವನ ಕೃಪೆಯನ್ನು ಪಡೆಯುವ ಅರ್ಹನಾದನು. ಸಾವಿನ ನಂತರ ಶಿವನು ಅವನಿಗೆ ಮುಂದಿನ ಜನ್ಮದಲ್ಲಿ ಸಂಪತ್ತಿನ ಅಧಿಪತಿಯಾಗುವಂತೆ ವರ ಕೊಟ್ಟನು. ಎರಡನೇದು ತಪಸ್ಸಿನಿಂದ ವರಪ್ರಾಪ್ತಿ ಮತ್ತು ಕ್ಷಮೆ, ಅಂದರೆ ದೃಷ್ಟಿ ಕಳೆದುಕೊಂಡ ಕತೆ. ಕುಬೇರನ ಮತ್ತೊಂದು ಜನ್ಮವಾದ ವೈಶ್ರವಣನು, ಅಂದರೆ ವಿಶ್ರವ ಮುನಿಯ ಮಗ, ಅಪಾರವಾದ ತಪಸ್ಸನ್ನು ಮಾಡಿದನು. ವೈಶ್ರವಣನು 1000 ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿ ಬ್ರಹ್ಮನನ್ನು ಮತ್ತು ಶಿವನನ್ನು ಮೆಚ್ಚಿಸಿದನು. ತಪಸ್ಸಿನ ಸಮಯದಲ್ಲಿ ಆತ ಶಿವ ಮತ್ತು ಪಾರ್ವತಿಯನ್ನು ನೋಡಲು ಯತ್ನಿಸಿದಾಗ ತನ್ನ ತಪಸ್ಸಿನ ಶಕ್ತಿಯಿಂದ ಆಕರ್ಷಿತನಾಗಿ ಪಾರ್ವತಿಯ ಸೌಂದರ್ಯವನ್ನು ಮುಗ್ಧತೆಯಿಂದ ನೋಡಿದನು. ಇದನ್ನು ಕಂಡ ಪಾರ್ವತಿ ಕೋಪಗೊಂಡು ಆತನ ಬಲಗಣ್ಣು ಕುರುಡನಾಗುವಂತೆ ಶಾಪ ನೀಡಿದರು. ಆಗ ಶಿವನು ಮಧ್ಯಪ್ರವೇಶಿಸಿ ಕುಬೇರನಿಗೆ ತನ್ನ ತಪ್ಪಿನ ಅರಿವಾಗಿದೆ ಮತ್ತು ಪಶ್ಚಾತ್ತಾಪ ಪಡುತ್ತಿದ್ದಾನೆ ಎಂದು ತಿಳಿಸಿ ಪಾರ್ವತಿಯನ್ನು ಕ್ಷಮಿಸುವಂತೆ ಬೇಡಿದನು.
ಪಾರ್ವತಿಯ ಕೋಪ ತಣಿದು ಆತನಿಗೆ ದೃಷ್ಟಿ ಮರಳಿ ಬರುವಂತೆ ಅನುಗ್ರಹಿಸಿದರು. ಬಲಗಣ್ಣು ಸ್ವಲ್ಪ ಚಿಕ್ಕದಾಗಿ ಉಳಿಯಿತು. ಇದಕ್ಕೆ ಆತನಿಗೆ ಏಕಪಿಂಗಳ ಎಂಬ ಹೆಸರು ಇದೆ. ಪಾರ್ವತಿ ಮತ್ತು ಶಿವನ ಕ್ಷಮೆ ಹಾಗೂ ಆಶೀರ್ವಾದ ಪಡೆದ ಕುಬೇರನಿಗೆ ಶಿವನು ಸಂಪತ್ತಿನ ಅಧಿಪತಿಯಾಗಿ ಮತ್ತು ಉತ್ತರ ದಿಕ್ಕಿನ ದಿಕ್ಪಾಲಕನಾಗಿ ವರವನ್ನು ನೀಡಿದನು. ಹೀಗೆ ಹಿಂದಿನ ಜನ್ಮದ ಆರಾಧನೆಯ ಪುಣ್ಯ ಮತ್ತು ಈ ಜನ್ಮದ ತಪಸ್ಸು ಹಾಗೂ ಶಿವಪಾರ್ವತಿಯ ಕ್ಷಮೆಯಿಂದಾಗಿ ಕುಬೇರನು ಸಂಪತ್ತಿನ ಒಡೆಯನಾದನು. ಇಲ್ಲಿಗೆ ಈ ಕತೆ ಮುಗಿಯಿತು. ಕತೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೀಗೆ ನಿಮ್ಮ ಬೆಂಬಲವನ್ನು ಕೊಟ್ಟು ಎಂಬುದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.